Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೊಂದು ಸ್ವಲ್ಪ ದಿನದಲ್ಲೇ ಹೊಸ ಹೊಸ ಧಾರಾವಾಹಿ ಬರ್ತಿದೆ ಅಂತಲೇ ಹೇಳ್ಬೋದು. ಅದು niniralujoteyali ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ ಧಾರಾವಾಹಿ ಎಲ್ಲರೂ ಕೂಡ ಮಿಸ್ ಮಾಡ್ದಲೇ ಈ ಧಾರಾವಾಹಿನ ನೋಡಿ. ಇಲ್ಲಿ ಮೊದಲಿಗೆ ಕಾಲೇಜಲ್ಲಿ ಒಂದು ಫಂಕ್ಷನ್ ನಡೀತಾ ಇರುತ್ತೆ. ಆ ಫಂಕ್ಷನಲ್ಲಿ rachana ಅಂತ ಒಬ್ಬಳು ಹುಡುಗಿ ಇರ್ತಾಳೆ. ಅವಳು ತುಂಬಾ ಜಾಣೆ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಬುದ್ಧಿವಂತೆನೂ ಕೂಡ ಆಗಿರ್ತಾಳೆ. ಇವಳನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾನೆ ಇರಲ್ಲ. ಅವ್ರು ಯಾರಪ್ಪ ಅಂತಂದರೆ urmila ಅಂತ. ಈ ಊರ್ಮಿಳಂಗೆ ಈ ರಚನನ ಕಂಡ್ರೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅವಳು ನೋಡಿದ್ರೆ ಅವಳಿಗೆ ಸ್ವಲ್ಪ ಉರ್ಕೊಳ್ಳೋದು ಜಾಸ್ತಿ, ಹಾಗೆ ಅವಳು ನೋಡಿದ್ರೆ ಕೂಡ ಆಗಲ್ಲ ಆ ಊರ್ಮಿಳಂಗೆ. ಹಾಗೆ ಕಾಲೇಜಲ್ಲಿ ಒಂದಿನ ಒಂದು ಫಂಕ್ಷನ್ ಇರುತ್ತೆ. ಈ rachana ತುಂಬಾ ಜಾಣೆ ಇರೋದ್ರಿಂದ ಕಾಲೇಜಲ್ಲಿ ಫಂಕ್ಷನ್ ಇಟ್ಬಿಟ್ಟು ಅವಳಿಗೆ ತುಂಬಾ ಚೆನ್ನಾಗಿ ಎಲ್ಲದರಲ್ಲೂ ಫಸ್ಟ್ ಬಂದಿರ್ತಾಳಲ್ಲ, ಹಾಗಾಗಿ ಅವಳಿಗೆ ಪ್ರೈಸ್ ಕೊಡೋದಕ್ಕೆ ಅಂತ ಹೇಳಿ ಸ್ಟೇಜ್ ಮೇಲೆ ಅನೌನ್ಸ್ ಮಾಡ್ತಾರೆ. ಈ urmila ಬಂದ್ಬಿಟ್ಟು, ನಿನ್ನನ್ನು ಯಾರು ಎಲ್ಲರೂ ಕೂಡ ಜಾಣೆ ಅಂತ ಅಂದ್ಕೊಂಡಿರ್ಬೋದು, ಆದರೆ ನೀನು ನನ್ನ ಕಣ್ಣಿಗೆ ಜಾಣೆ ಆಗಬೇಕು ಅಂತ ಹೇಳಿದ್ರೆ ನಾನು ಹೇಳೋ ಕೆಲಸನ ನೀನು ಮಾಡಿ ತೋರಿಸ್ಬೇಕು ಅಂತ ಹೇಳಿ ಈ ಕಡೆ urmila ಆರ್ಡ್ರ್ ಮಾಡ್ತಾಳೆ. ಈ ಕಡೆ rachana ಇದ್ದವಳು ಸ್ಟೇಜ್ ಮೇಲೆ ಅವಳ ಹೆಸರನ್ನ ಅನೌನ್ಸ್ ಮಾಡಿದ ಮೇಲೆ ಬಂದ ತಕ್ಷಣವೇ ಈ urmila ಇದ್ದವಳು ಆ ಥರ ಹೇಳ್ತಾಳೆ. ಹಾಗೆ ಈ rachana, ಏನು ಮೇಡಮ್ ಅದು, ಏನು ಕೆಲಸ ಹೇಳಿ ಮಾಡ್ತೀನಿ ಅಂತ ಹೇಳಿ ಈ ಕಡೆ rachana ಕೇಳಿದಾಗ ಈ urmila ಇದ್ದವಳು, ನೀನು ಎಲ್ಲರ ಮುಂದೆ ಮಾಡೋ ಹಾಗೆ ನನ್ನ ಹತ್ರ ಮಾಡೋಕ್ಕಾಗಲ್ಲ, ನಾನು ಹೇಳಿದ ಕೆಲಸನ ಮಾಡಿದ್ರೆ ನೀನು ಜಾಣೆ ಅಂತ ಒಪ್ಕೊತೀನಿ, ಆದರೆ ಈ ಊರ್ಮಿಳಂಗಿಂತ ಜಾಣೆ ಆಗೋಕ್ಕೆ ನೀನು ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ಕಡೆ ಈ urmila ರಚನಂಗೆ ತುಂಬಾ ಟಾಂಗ್ ಕೊಟ್ಟು ಮಾತಾಡ್ತಾಳೆ. ಹಾಗೆ ಈ ಏನು ಕೆಲಸ ಹೇಳಿ ಮೇಡಮ್ ಅಂತ ಹೇಳಿದಾಗ, ನೀನು ಕೈನ ಟಚ್ ಮಾಡ್ದಲೇ ಈ ಟೇಬಲ್ ಮೇಲೆ ಇರೋ ಗ್ಲಾಸನ್ನು ಎತ್ತಬೇಕು ಅಂತ ಹೇಳಿ ಈ ಕಡೆ urmila ಹೇಳಿದಾಗ, ಮೇಡಮ್ ಏನು ಹೇಳ್ತಾ ಇದ್ದೀರಾ ನೀವು, ನನಗೇನು ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಈ ಕಡೆ ಮತ್ತೆ rachana ಕೇಳ್ತಾಳೆ. ಈ urmila ಇದ್ದಳು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರ್ತಾಳೆ, ನಾನು ಹೇಳಿದ್ದು ನಿನ್ನ ಕೈನ ಟಚ್ ಮಾಡ್ದಲೇ ಈ ನೀರಿನ ಗ್ಲಾಸ್ನ ಎತ್ತಬೇಕು, ಹೇಗೆ ಎತ್ತುತ್ತೀಯ ಅದು ನಿನ್ನ ಮೇಲೆ ಡಿಪೆಂಡು, ಆಮೇಲೆ ಒಪ್ಕೊತೀನಿ ನೀನು ಜಾಣೆ ಅಂತ ಅಂತ ಹೇಳಿಬಿಟ್ಟು ಈ ಕಡೆ ಮತ್ತೆ urmila ಹೇಳ್ತಾಳೆ. ಮತ್ತೆ ಇನ್ನೊಂದು ಸಲ rachana ಇದ್ದವಳು, ಮೇಡಮ್ ನೀವೇನು ಹೇಳ್ತಾ ಇದ್ದೀರಾ, ನನಗೆ ಅರ್ಥನೇ ಆಗ್ತಿಲ್ಲ, ಏನು ಮೇಡಮ್ ಸರಿಯಾಗಿ ಹೇಳಿ ಅಂತ ಹೇಳಿ ಈ ಕಡೆ ಕೇಳಿದಾಗ, ಯಾಕೆ ನಿನಗೆ ಕನ್ನಡ ಬರೋದಿಲ್ವಾ, ನಾನು ಹೇಳ್ತಾ ಇರೋದು ಈ ಟೇಬಲ್ ಮೇಲೆ ಗ್ಲಾಸ್ ಇದೆಯಲ್ಲ ಅದನ್ನು ನಿನ್ನ ಕೈ ಟಚ್ ಮಾಡ್ದಲೇ ಎತ್ತಿ ತೋರಿಸು ಅಂತ ಹೇಳಿ ಈ ಕಡೆ ಮತ್ತೆ urmila ಆರ್ಡ್ರ್ ಮಾಡ್ತಾಳೆ. ಹಾಗೆ ಈ ಕಡೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾಳೆ rachana ಇದ್ದವಳು, ಏನು ಈ ಮೇಡಮ್ ಈ ಥರ ಕೇಳ್ತಿದ್ದಾರಲ್ಲ, ಮೊದಲೇ ನನ್ನ ಕಂಡ್ರೆ ಆಗಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ rachana ಆಗಿರ್ಬೋದು, ಅಲ್ಲಿದ್ದ ಸರ್ಗಳು ಹಾಗೆ ಟೀಚರ್ಸ್ಗಳು ಮನೆಯವರು ಎಲ್ಲರೂ ಕೂಡ ತುಂಬಾ ಆಶ್ಚರ್ಯದಿಂದ ನೋಡ್ತಾರೆ, ಏನಿದು ಈ ಥರ ಹೇಳ್ತಿದ್ದಾರಲ್ಲ, ಅದರಲ್ಲೂ ಈ rachana ಕೈನ ಟಚ್ ಮಾಡ್ದಲೆ ಯಾವ ರೀತಿ ಗ್ಲಾಸ್ನ ಎತ್ಬೋದು ನೋಡೋಣ ಅಂತ ಹೇಳಿ ಎಲ್ಲರೂ ಕೂಡ ಕಾತೋದ್ರಿಂದ ಕಾಯ್ತಾ ಇರ್ತಾರೆ. ಹಾಗೆ ಈ rachana ಇದ್ದಳು, ಮೇಡಮ್ ಇನ್ನೊಂದ್ಸಲ ಹೇಳಿ, ನನಗೇನು ನೀವು ಹೇಳಿದ್ದು ಸ್ವಲ್ಪನೂ ಅರ್ಥನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕೇಳ್ತಾಳೆ.
ಆಗ ಈ urmilanಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇದೇನಿದು ನನಗೆ ಮತ್ತೆ ಮತ್ತೆ ಕೇಳ್ತಿದ್ದಾಳಲ್ಲ, ಏನೂ ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಅಂತ, ಇವಳು ಏನಿರ್ಬೋದು ಈ ಥರ ಕೇಳ್ತಿದ್ದಾಳಲ್ಲ ಅಂತೇಳಿ ತುಂಬಾ ಕೋಪದಿಂದ ಹೇಳ್ತಾ ಇರ್ತಾಳೆ. ನಾನು ಈ ನೀರಿನ ಗ್ಲಾಸ್ನ ಕೈಯಲ್ಲಿ ಎತ್ತಬೇಡ, ಕೈ ಯೂಸ್ ಮಾಡ್ದಲೇ ಎತ್ತು ಅಂತ ಹೇಳ್ತಾ ಇದ್ದೀನಿ, ನಿನಗೆ ಅರ್ಥ ಆಗ್ತಿಲ್ವಾ ಅಂತ ಹೇಳಿದಾಗ, ಹೌದಾ ಮೇಡಮ್, ಇನ್ನೊಂದು ಸಲ ಹೇಳಿ, ನನಗೇನು ಅರ್ಥನೇ ಆಗ್ತಿಲ್ಲ, ನೀವು ಏನು ಹೇಳಿದ್ರಿ ಅಂತ ನನಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ ಮೇಡಮ್ ಅಂತ ಹೇಳಿ ಮತ್ತೆ rachana ಹೇಳಿದಾಗ ಈ urmila ಇದ್ದಳು ತುಂಬಾ ಸಿಟ್ಟಲ್ಲಿ ಅಲ್ಲಿದ್ದಿದ್ದ ಟೇಬಲ್ ಮೇಲೆ ಗ್ಲಾಸ್ನ ತಗೊಂಡು ಕೈಯಿಂದ ಎತ್ಕೊಂಡು, ನೋಡು ಈ ಥರ ಹೇಳಿದ್ದು, ಕೈನೇ ಟಚ್ ಮಾಡ್ದಲೇ ಈ ಗ್ಲಾಸ್ನ ಎತ್ತಿ ತೋರಿಸು ನೀನು ಅಂತ ಹೇಳಿ ಈ ಕಡೆ urmila ಎತ್ತಿ ತೋರಿಸ್ತಾಳೆ. ಆಗ rachana ಇದ್ದಳು ನಗಾಡ್ಕೊಂಡು, ಮೇಡಮ್ ನೀವೇ ಎತ್ತಿದ್ರಲ್ಲ, ಅದೇ ಕೆಲಸ ತಾನೇ ನನಗೆ ಹೇಳಿದ್ದು, ನೀವೇ ಎತ್ತಿದ್ರಲ್ಲ ಮೇಡಮ್ ಅಂತ ಹೇಳಿ ಹೇಳಿದಾಗ ಈ ಕಡೆ urmila ತುಂಬಾ ಕೋಪಗೊಂಡು ಆ ಗ್ಲಾಸ್ನ ಕೆಳಗಡೆ ಇಟ್ಟು ತುಂಬಾ ಸಿಟ್ಟಲ್ಲಿ rachanaನ ನೋಡ್ತಾ ಇರ್ತಾಳೆ. ಆಗ rachanaನ ಆ ಥರ ಮಾಡಿದ್ದಕ್ಕೆ ಇಡೀ ಜನ ಎಲ್ಲ ಚಪ್ಪಾಳೆ ತಟ್ತಾರೆ. ಗ್ರೇಟ್ ನೀನು ಗ್ರೇಟ್ ಅಂತ ಹೇಳ್ಬಿಟ್ಟು ಇಡೀ ಜನ ಎಲ್ಲ ತುಂಬಾ ಕೂಕೊಂಡು ವಿಸಿಲ್ ಹಾಕೊಂಡು ಚಪ್ಪಾಳೆ ತಟ್ತಾರೆ. ಅದನ್ನು ಕೇಳಿಸ್ಕೊಂಡು ಈ urmilanಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ನಾನು ಏನೇ ಮಾಡಿದ್ರು ಈ rachana ಜಾಣೆ ಅಲ್ಲ ಅಂತ ಪ್ರೂವ್ ಮಾಡೋಕ್ಕೋದ್ರೆ ಈ urmilaಕ್ಕಿಂತ ಇವಳೇ ಜಾಣೆ ಅನ್ನೋದನ್ನು ಮತ್ತೆ ಪ್ರೂವ್ ಮಾಡಿಬಿಟ್ಲಲ್ಲ ಅಂತ ಹೇಳಿ ಈ ಕಡೆ ಈ urmilanಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಹಾಗೆ ಈ ಕಡೆ urmila ಅದಾಗಿದ್ದಾದಮೇಲೆ ಓಡೋಗಿದ್ದಕ್ಕೆ ಅಂತ ಹೇಳಿ ಹೋದಾಗ ಈ ಕಡೆ rachana ಇದ್ದಳು, ಮೇಡಮ್ ನಿಮ್ಮ ಕೈಯಿಂದನೇ ನನಗೆ ಟ್ರೋಫಿನ ಕೊಡಿ ಮೇಡಮ್, ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ ಈ ಕಡೆ rachana ಹೇಳ್ತಾಳೆ ಸ್ಟೇಜ್ ಮೇಲೆ. ಆದರೆ ಈ urmilanಗೆ ವಿಧಿನೇ ಇರೋದಿಲ್ಲ, ಕೊಡಲೇಬೇಕಾಗುತ್ತೆ. ಆ ಟ್ರೋಫಿನ ತಗೊಂಡು ಕೊಟ್ಟು ಹಬ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಹಾಗೆ ಈ ಕಡೆ rachana ತುಂಬಾ ಖುಷಿಯಿಂದ ಟ್ರೋಫಿನ ಇಸ್ಕೊಂಡು ಹಬ್ ಮಾಡಬೇಕಾದ್ರೆ ಈ urmila ಇದ್ದವಳು, ನೀನು ದೇವ್ರ ಹತ್ರ ಬೇಡ್ಕೊ, ಇನ್ಯಾವತ್ತೂ ನನ್ನನ್ನು ಮೀಟ್ ಮಾಡೋದು ಬೇಡ ಅಂತ ಹೇಳಿ ಅವಳಿಗೆ ಹೇಳಿದಾಗ ಈ rachana ತುಂಬಾ ಖುಷಿಯಿಂದ ಇದ್ದು ಅವಳು ಹೇಳಿದ ಮಾತು ಯಾವುದನ್ನು ತಲೆಗೆ ಹಾಕ್ಕೊಳ್ಳೋದಿಲ್ಲ. ಆದರೆ ಆ ದೇವರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಆಗ್ಬೋದು. ಬರ್ತಿದೆ ಹೊಸ ಕತೆ niniralujoteyali, ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡಿ. Thank you for watching.